Hi hello friends, welcome to Anu collection ಅಂತ ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನಂದು ಫಸ್ಟೇನೆ U K Kannada cartoon channel ಇದೆ. ಸೊ ಅದಾದಮೇಲೆ ಖಾನಾಪುರ್ ಕಾರ್ಟೂನ್ ಚಾನಲ್ ಅಂತ ಇದೆ. ಸೊ ಎರಡು ಚಾನಲು ಯೂಟ್ಯೂಬಲ್ಲಿ ಇದೆ ನಂದು. So U K Kannada cartoon channel ಒಳಗೆ ನಾನು ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಸೀರಿಯಲ್ ಮಾಡ್ತೀನಿ. ಸೊ ಅದ್ರೊಳಗೆ ಸೀರೆ ಬಿಸ್ನೆಸ್ ಮಾಡತ್ತಿದ್ದೆ. ಎಲ್ಲರಿಗೂ ಏನು ಅನ್ಸಕತ್ತಿ, ಈ ಕಾರ್ಟೂನ್ ಒಳಗೆ ಸೀರೆ ಬೇಡ, ನೀವು ಸಪ್ರೇಟಾಗಿ ಯೂಟ್ಯೂಬ್ ಚಾನಲ್ ಮಾಡಿ ಹಾಕಿ ಅಂತ ಹೇಳಕತ್ರು. ಹಾಗಾಗಿ ಅವರಿಗೆ ಡಿಸ್ಟರ್ಬ್ ಆಗಬಾರ್ದಲ್ವ, ಹಾಗಾಗಿ ನಾನು ಸಪ್ರೇಟಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೋಡಿರಿ, ಹೊಸದಾಗಿ ಸೀರೆ ಬಿಸ್ನೆಸ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಫಸ್ಟೇ ನಾನು ಸೀರೆ ಬಿಸ್ನೆಸ್ನ ಸ್ವಲ್ಪ ಸ್ವಲ್ಪ ಅಲ್ಲಿ ತೊಗೊಂಡು ಬಂದು ನಾನು ಹಿಂಗೆ ಸೇಲ್ ಮಾಡ್ತಾಯಿದ್ದೆ. ಸೊ ಈಗ ಎಲ್ಲರೂ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರಿಂದ ನಾನು ಯೂಟ್ಯೂಬ್ ಚಾನಲ್ ಒಳಗೆ ಮಾಡಿದ್ರಾಯ್ತು ಅಂತ ನಾನು ಮಾಡ್ತಾಯಿದ್ದೀನಿ. ನೋಡಿರಿ, ಹೊಸ್ದಾಗಿ ನಾನು ತೊಗೊಂಬಂದಿರೋಂಥ ಸೀರೆನೇ first first time Ganga silk. ಇದು ನೋಡಿರಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಗೋಲ್ಡನ್ ಟಿಶ್ಯೂ ಸ್ಯಾರೀಸ್ ಅಂತಾರಲ್ಲ ಆ ಟೈಪು. ನೋಡಿರಿ, ಇದು ಪೋಸ್ಟರ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಸೀರೆ ನೋಡಿರಿ ಎಷ್ಟು ಸಖತ್ತಾಗೈತೆ ಅಂದ್ರೆ ಸೂಪರ್ ಆಗೈತ್ರಿ ಸೀರೆ. ನೋಡ್ತಾನೆ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ನಿಮಗೆ, ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ. ಸೀರೆ ಉಟ್ಕೊಂಡ್ರೆ ಉಬ್ಬೋದಿಲ್ಲ, ಐರನ್ ಮಾಡಿ ಉಟ್ಕೊಂಡ್ರೆ ಸೀರೆ ಸಖತ್ತಾಗಿ ಕುಂಡ್ರುತ್ತೆ. ಅದೇ ಥರ ಇದು ಉಬ್ಬೋದಲ್ಲ. ಇದು ಬಂದು ಸೀರೆ ಸೆರಗು ನೋಡಿರಿ, ಗೋಲ್ಡನ್ ಕಲರ್ ಸಾಡಿ. ನಿಮಗೆ ನನ್ನ ಫೋನ್ ಕ್ಯಾಮ್ರಾದಲ್ಲಿ ಅದು ನಿಮಗೆ ಪರ್ಪಲ್ ಕಲರ್ ಅನ್ಸಾಕತ್ತೈತಿ. ಇದು ಗೋಲ್ಡನ್ ಕಲರ್ ಸಾಡಿ. ಇದಕ್ಕೆ ಬಾರ್ಡ್ರ್ ನೋಡ್ರಿ ಎಷ್ಟು ಸಖತ್ತಾಗಿ ಕೊಟ್ಟಾರ. ಮೇಲ್ಗಡೆ ಬಾರ್ಡ್ರು ಸಿಂಪಲ್ ಆಗೈತೆ, ಕೆಳಗಡೆ ಬಾರ್ಡ್ರ್ ದೊಡ್ಡದಾಗಿ ಕೊಟ್ಟಿದ್ದಾರೆ. ಇದು ಬ್ಲೌಸ್ ಪೀಸು ಎಷ್ಟು ಚೆನ್ನಾಗೈತೆ ನೋಡ್ರಿ. ಶೈನ್ ಅಂತೂ ಅಷ್ಟು ಸಖತ್ತಾಗಿ ಹೊಡಿತಾ ಇದೆ. ಇದು ಗೋಲ್ಡನ್ ಕಲರ್ ಐತೆ, ನಿಮಗೆ ಪರ್ಪಲ್ ಕಲರ್ ಅನ್ನಿಸ್ತಾ ಇದೆ ಆ ಫ್ಲವರ್ ಒಳಗೆ. ಸಾಡಿ ಫುಲ್ ಎಲ್ಲನೂ ಇದೇ ಥರ ಕ್ವಾಲಿಟಿ ಐತಿ, ಸೂಪರ್ ಕ್ವಾಲಿಟಿ ಐತಿ. ನಿಮಗೆ ಕಮ್ಮಿ ಪ್ರೈಸ್ ಒಳಗೆ ಸೀರೆನ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕಂತಿರಲ್ಲ, ಇಲ್ಲಿ ನೋಡ್ರಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಹಾಯ್ ಅಂತ ಮೆಸೇಜ್ ಕಳಿಸಿ. ಬೇಕಂದರೆ ನೀವು ಕಾಲ್ ಮಾಡಿನೂ ಮಾತಾಡ್ಬೋದು ನನ್ನ ಜೊತೆ ಸೀರೆ ಬೇಕು ಅಂತಂದರೆ. ನಂದು ಈಗ ಈಗಾಗಲೇ ನಾನು ಯೂಟ್ಯೂಬ್ ಚಾನಲ್ ಒಳಗೆ ನಾನು ಇದು ಐತೆ ನನ್ನ ಚಾನಲು. ಸೊ ಹಾಗಾಗಿ ನನಗೇನು ನೀವು ಅಯ್ಯೋ ಇವ್ರು ಯಾವ ಥರ ಇವ್ರು ಮೋಸ ಮಾಡಿಬಿಡ್ತಾರೆ ಅನ್ನೋದೇನಿಲ್ಲ. ನನ್ನ ಚಾನಲ್ ಬೇಕಾದ್ರೆ ಲಿಂಕ್ ನಿಮ್ಗೆ ಕೊಡ್ತೀನಿ ನಾನು, ನೋಡಿರಿ. ಅದ್ರೊಳಗೂ ನಾನು ಸೀರೆ ಬಿಸ್ನೆಸ್ಸು, ನನ್ನ ವೀಡಿಯೋಸು ಎಲ್ಲ ಅದಾವ. ನಾನು ಬೆಳಗಾಂ ಡಿಸ್ಟಿಕ್ಕು. ಸೊ ಹಾಗಾಗಿ ಮೋಸ ಮಾಡೋ ಮಾತೇ ಇಲ್ಲ. ಕೆಲವೊಬ್ಬರು ಈ ಈ ಥರ ಸೀರೆ ತೋರಿಸ್ಬಿಟ್ಟು ಮುನ್ನೂರು ರೂಪಾಯಿಗೆ ಎರಡು ನೂರು ರೂಪಾಯಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಅವೆಲ್ಲ ಖಾಲಿ ಮಾತು. ಯಾವ ಸೀರೆನೂ ಮುನ್ನೂರು ಎರಡು ನೂರು ಬರೋಲ್ಲ, ಡೈಲಿ ವೇರ್ ಸೀರೆನೇ ಬರ್ತಾವೆ ಎರಡು ನೂರು ಮುಂದೆ. ಸೊ ಅವರೆಲ್ಲ ನಿಮಗೆ ಚೀಟ್ ಮಾಡ್ತಿರ್ತಾರೆ, ಮೋಸ ಮಾಡ್ತಿರ್ತಾರೆ. ಮೋಸ ಮಾಡಿ ದುಡ್ಡು ಕಳ್ಕೊಳಕ್ಕೆ ಹೋಗ್ಬಿಡಿ. ಹೊಸದಾಗಿ ನಾನು ಯೂಟ್ಯೂಬ್ ಚಾನಲಲ್ಲಿ ಅಂದರೆ ಮೊದಲೆಲ್ಲ ಐತೆ ನಂದು ಕಾರ್ಟೂನ್ಸು. ಕಾರ್ಟೂನ್ಸ್ ಹೋಗಿ ಸೀರೆ ಬಗ್ಗೆ ಬೇಡ ಅಂಥೇಳಿ ನಾನು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ ಅನು ಕಲೆಕ್ಷನ್ ಸ್ಯಾರೀಸ್ ಅಂತ. ನಿಮಗೆ ನನ್ನ ಬಗ್ಗೆ ಏನಾದರೂ ಅನುಮಾನ ಅಂತ ಇದ್ದರೆ ಹೋಗಿ ನನ್ನ ಚಾನಲ್ನ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನನ್ನ ಚಾನಲ್ ಲಿಂಕ್ನ ಕೊಟ್ಟಿರ್ತೀನಿ ನಾನು. ನೋಡಿರಿ, ಇದು ಪರ್ಪಲ್ ಕಲರು.
ಇದಕ್ಕೂ ಕಾಂಬಿನೇಷನ್ ಅಷ್ಟು ಚೆನ್ನಾಗಿ ಕೊಟ್ಟಾರ. ಎರಡು ಕಲರ್ ಸ್ಟಾಕ್ ಮಾಡಿಸಿದ್ದೇನೆ ನಾನು. ಯಾರಿಗೆಲ್ಲ ಬೇಕು ಅಂತೀರಲ್ಲ, ನನ್ನ ಹತ್ರ semi Mysuru silk royal blue ಸೀರೆನೂ ಐತೆ, ಮುಂದಿನ ವೀಡಿಯೋದಲ್ಲಿ ಅದು ಬರುತ್ತೆ. ಕ್ರ್ಯಾಪ್ಸ್ ಸಾಡಿನೂ ಐತೆ, ಸೆಮಿ ಮೈಸೂರು ಸಿಲ್ಕ್ ಕ್ರ್ಯಾಪ್ಸ್ ಸೀರೆನೂ ಐತೆ. ಹಾಗೆ semi Mysuru silk royal blue royal blue ಅಂತ ಈಗ ಟ್ರೆಂಡ್ ಆಗ್ಬಿಟ್ಟೈತೆ, ಅದೂ ಕೂಡ ಐತೆ. ಸಾಕು ಸುಮಾರು ಸೀರೆಗಳಿದಾವೆ ನನ್ನ ಹತ್ರ, ಡೈಲಿ ವೇರ್ ಸೀರೆಗಳದಾವ, ಹಾಗೆ ಬಾರ್ಡ್ರ್ ಸಾಡಿಗಳದಾವ. ಈ ಥರನೂ ನಾನು ನಿಮಗೆ ಒಂದೊಂದಾಗಿ ತೋರಿಸ್ಕೊತ ಹೋಗ್ತೀನಿ. ಸೊ ನನ್ನ ಹತ್ರ ಸಾಕಷ್ಟು ಸ್ಟಾಕ್ ಇದೆ ಸೀರೆಗಳದ್ದು. ಅದಕ್ಕಾಗಿ ನಾನು ಇನ್ನು ಮುಂದೆ ಸೀರೆ ಬಿಸ್ನೆಸ್ನ ಯೂಟ್ಯೂಬ್ ಚಾನಲ್ ಒಳಗೆ ಮಾಡಿದ್ರಾಯ್ತು ಅಂಥೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಬಾರ್ಡ್ರ್ ನೋಡಿರಿ ಎಷ್ಟು ಸಖತ್ತಾಗೈತೆ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಇಷ್ಟು ಕಮ್ಮಿ ಪ್ರೈಸು ಅದು ಇದು ಅಂತ ಹೇಳ್ತಾರಲ್ಲ, ಅವೆಲ್ಲ ಫೇಕ್ ಇರ್ತಾವೆ, ಅವನ್ನ ನಂಬಿ ದುಡ್ಡು ಹಾಕಿ ಮೋಸ ಹೋಗಬೇಡಿ. ಸೊ ನೋಡಿ, ನಾವು ಇದು ಇರೋ ರೇಟಲ್ಲೇ ಕೊಡ್ತಾಯಿದ್ದೀನಿ. ಇದು ಬ್ಲ ಬಂದು ಬ್ಲೌಸ್ ಪೀಸು, ಫಸ್ಟ್ ತೋರಿಸಿದ್ದು ಪಲ್ಲು. ಇದು ಫುಲ್ ಪರ್ಪಲ್ ಕಲರ್ ಕಾಣ್ತಾ ಇದೆಯಲ್ಲ, ಅದು ಫುಲ್ಲು ಸಾಡಿ ಬರುತ್ತೆ. ಸಖತ್ತಾಗೈತೆ, ಶೈನ್ ಮಾತ್ರ ಸಖತ್ತಾಗೈತೆ. ಉಟ್ರೆ ಉಬ್ಬೋದಿಲ್ಲ ಸೀರೆ, ಸಖತ್ತಾಗಿರುತ್ತೆ. ಯಾರಿಗೆಲ್ಲ ಬೇಕಂತೀರಲ್ಲ, ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾರಂಥ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನನ್ನ ಹೆಸರು ರೂಪಾ ಅಂತ ಹೇಳಿ ನನ್ನನ್ನು ಪರಿಚಯ ಮಾಡ್ಕೋತೀನಿ ನಿಮಗೆ. ಯಾಕಂದರೆ ಯೂಟ್ಯೂಬ್ ಸ್ಟಾರ್ ಚಾನಲ್ ಸ್ಟಾರ್ಟ್ ಮಾಡಿರ್ತೀವಿ ಅಂದಮೇಲೆ ನಮ್ಮ ಪರಿಚಯ ಇರಬೇಕು. ನಮ್ದು ಬಂದು ಬೆಳಗಾವಿ ಡಿಸ್ಟಿಕ್ಕು, ಖಾನಾಪುರ ತಾಲೂಕು ಇರ್ತೈತಿ. ಸೊ ಯಾರಿಗಾದರೂ ಸೀರೆ ಬೇಕು ಅಂದರೆ ಕಾಲ್ ಮಾಡಿ ಮಾತಾಡಿ. ಸಖತ್ತಾಗಿರೋ ಫಸ್ಟ್ ಟೈಮೇ ನಿಮ್ಮ ಗೋಲ್ಡನ್ ಟಿಶ್ಯೂ ಅಲ್ಲಿ ಸ್ಯಾರೀಸ್ ತರ್ತಾ ಇದ್ದೀನಿ ತರಿಸ್ತಾ ಇದ್ದೀನಿ. ಹೆಂಗೋ ಈಗ ದಸರಾ ಹಬ್ಬ ಬಂತಲ್ಲ, ಹಾಗಾಗಿ ದಸರಾ ಹಬ್ಬ ಮತ್ತು ದೀಪಾವಳಿಗೆ ಮೋಸ ಅಂತೂ ಒಂದು ಮಾತು ಮೋಸ ಇಲ್ಲ ರೀ. ಇನ್ನು ಮುಂದೆ ನಾನು ವೀಡಿಯೋದಲ್ಲಿ ಮುಖ ತೋರಿಸಿ ನಿಮ್ಗೆ ವೀಡಿಯೋ ಮಾಡ್ತೀನಿ, ಹಾಗೇನಿಲ್ಲ. ನಾನು ಅಂದ್ರೆ ಫಸ್ಟು ಇದನ್ನೆಲ್ಲ ನಾನು ಕಾರ್ಟೂನ್ ಚಾನಲ್ ಒಳಗೆ ಹಾಕ್ಕೊತ ಬಂದಿದ್ದೆ. ಸೊ ಹಾಗಾಗಿ ನಾನು ಒಂದು ಒಂದೊಂದು ಪೇಸ್ನ ತೋರಿಸಿದ್ದೀನಿ, ಒಂದೊಂದು ಪೇಸ್ ತೋರಿಸಿಲ್ಲ. ಇದೆಲ್ಲ ಕಾರ್ಟೂನ್ ಚಾನಲು ತುಂಬ ನಾನು ಸೀರೆ ವಿಡಿಯೋ ಹಾಕಿದ್ದೀನಿ. ಅವ್ರು ಬೋರ್ ಆಗಾಕತ್ತೆ ಅಂದರೆ ನಮಗೆ ಕಾರ್ಟೂನ್ ವೀಡಿಯೋ ಬೇಕು ರೀ, ಸೀರೆ ವಿಡಿಯೋ ನೀವು ಸಪ್ರೇಟಾಗಿ ಮಾಡಿರಿ, ನಾವು ಅದ್ರಲ್ಲಿ ನೋಡ್ತೀವಿ, ನೀವು ಸೀರೆ ವಿಡಿಯೋ ಸಪ್ರೇಟಾಗಿ ಮಾಡಿರಿ, ನಮ್ಮ ಕಾರ್ಟೂನ್ ಚಾನಲು ಕಾರ್ಟೂನನ್ನು ಹಾಕಿರಿ ಅನ್ನಕತ್ರ. ಹಾಗಾಗಿ ಸರಿ ಆಯಿತು, ಅವ್ರಿಗೋಸ್ಕರ ಅವ್ರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಅನ್ನೋಕ್ಕೋಸ್ಕರ ನಾನು ನೋಡಿರಿ ಈಗ ಮತ್ತೆ ಇನ್ನೊಂದು ಸೀರೆ ತೋರಿಸ್ತಾ ಇದ್ದೀನಿ. ಸೆಮಿ ಮೈಸೂರು ಸಿಲ್ಕ್ ಒಳಗೆ ಇದೇ ಥರ ಕ್ವಾಲಿಟಿ ನನ್ನ ಹತ್ರ ತುಂಬ ಅದಾವ. ಸೊ ನಿಮ್ಗೆ ಬೇಕಂದ್ರೂ ಬುಕ್ ಮಾಡ್ಕೋಬೋದು. ಒಂದೇ ಪೀಸ್ ತೋರಿಸ್ತಾ ಇದ್ದೀನಿ. ಈ ಸೀರೆ ಒಳಗೆ ನಾನು ತೋರಿಸ್ಬಾರ್ದು ಅಂತ ತೋರಿಸ್ತಾ ಇಲ್ಲ. ಇದು ಒಂದು ಈ ಥರನೂ ಇದೆ, ನಿಮಗೆ ಕನ್ಫರ್ಮ್ ಆಗಲಿ ನನ್ನ ಹತ್ರ ಸೀರೆ ಇದು ಅನ್ನೋ ಅನ್ನೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಬರೋ ವೀಡಿಯೋದಲ್ಲಿ ನಿಮಗೆ ಇನ್ನೂ ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆನ ತೋರಿಸ್ಕೊತ ಹೋಗ್ತೀನಿ ನಾನು. ಯಾರಿಗಾದ್ರೂ ಬೇಕಂದ್ರೆ ಮೋಸ ಅಂತೂ ಇಲ್ಲವೇ ಇಲ್ಲ ರೀ, ಸಖತ್ತಾಗೈತೆ ಸೀರೆ. ನಂಬಿನ ನೀವು ಅಂದ್ರೆ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಮ್ಮನ್ನು ನಂಬಿ ನೀವು ಸೀರೆ ತೊಗೋಬೋದು. ನಾನು ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆನೇ ಕೊಡ್ತೀನಿ. ಏನಾದರೂ ಇನ್ ಕೇಸ್ ನಿಮಗೆ ಸೀರೆ ಡ್ಯಾಮೇಜ್ ಇದ್ದರೆ ನಾವು ರಿಟರ್ನ್ ತೊಗೋತೀವಿ.
ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ಅದೇ ನಿಮ್ಗೆ ಏನಾದರೂ ಸೀರೆ ಸಖತ್ತಾಗೈತಪ್ಪ, ಕಲರ್ ಬೇಡ ನಮ್ಗೆ ಇದು ಅಂದರೆ ಎಕ್ಸ್ಚೇಂಜ್ ಇರೋದಿಲ್ಲ, ಮೊದಲೇ ಹೇಳಿಬಿಡ್ತಾ ಇದ್ದೀನಿ. ಯಾಕಂದ್ರೆ ಹಿಂದಾಗಡೆ ನಮ್ಗೆ ಈ ಕಲರ್ ಇಷ್ಟ ಇಲ್ಲ, ನಿಮಗೆಲ್ಲ ವೀಡಿಯೋದಲ್ಲಿ ತೋರಿಸಿರ್ತೀವಿ. ನೀವು ಯಾವ ಕಲರ್ ನಿಮ್ಗೆ ಇಷ್ಟ ಆಗುತ್ತಲ್ಲ ಅದನ್ನು ತೊಗೊಳ್ಳಿ. ಈ ಸೀರೆ ಪಲ್ಲು ಬ್ಲೌಸು ಐತೆ, ಸಖತ್ತಾಗಿ ಸ್ಮೂತಾಗಿರ್ತಾವೆ. ಮೈಸೂರು ಸೆಮಿ ಸಿಲ್ಕ್ ಸಾಡಿ ಅಂತೂ ಸ್ಮೂತಾಗಿರ್ತಾವೆ. ಈಗ ನಾನು ತೋರಿಸಿರೋ ಗೋಲ್ಡನ್ ಟಿಶ್ಯೂ ಸ್ಯಾರೀಸ್ ಅಂತೂ ಸಖತ್ತಾಗಿದ್ದಾವೆ, ಕಮ್ಮಿ ಪ್ರೈಸಲ್ಲಿ ರೀ. ಬೇರೆಯವ್ರು ಕೊಡ್ತೀನಿ ಕಮ್ಮಿ ಪ್ರೈಸು ಐದುನೂರ ಐವತ್ತು ರೂಪಾಯಿ ಕೊಡ್ತೀನಿ, ಎಲ್ಲ ಹಲ್ಕ ಇರ್ತಾವೆ. ತೊಗೊಂಡ ತಕ್ಷಣ ಕುಂಜೇಳೋದು, ಈ ಥರ ನೀರಾಗ ಹಾಕಿದ ತಕ್ಷಣ ಸೀರೆ ಎಲ್ಲ ಪಿಸಿಕ್ ಹೋಗೋದು ಎಲ್ಲ ಆಗ್ತಾವೆ. ಅವೆಲ್ಲ ಖಾಲಿ ಮಾತು, ಅವೆಲ್ಲ ನೀವು ನಂಬಿ ತೊಗೊಂಡ್ರೆ ಮೋಸ ಹೋಗ್ತೀರಿ. ಹಾಗಾಗಿ ನಾವು ಕೊಡೋ ರೇಟು ಕರೆಕ್ಟಾಗಿರುತ್ತೆ, ಹಂಗೆ ಸೀರೆನೂ ಅದಕ್ಕೆ ಕ್ವಾಲಿಟಿ ತಕ್ಕಂಗೆ ನಾವು ರೇಟ್ ಇಟ್ಟಿರ್ತೀವಿ. ಅದೇ ಸೀರೆ ನಿಮಗೆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ರಿಯಲಾಗಿ ಕಾಣ್ತಾ ಇದೆ ಅಂತೇಳಿ. ಅದು ನನ್ನ ಫೋನ್ ಕ್ಯಾಮ್ರಾ ಡೌನ್ ಇರೋದ್ರಿಂದ ನಿಮ್ಗೆ ಸೀರೆ ಅಷ್ಟು ಲುಕ್ ಅನ್ಸಲ್ಲ. ಪೋಸ್ಟರ್ ನೋಡಿ, ಪೋಸ್ಟರ್ ಥರನೇ ಸೀರೆ ಇರುತ್ತೆ ನೋಡಿ. ಎರಡು ಕಲರ್ ಮಾತ್ರ ತರಿಸಿರೋದು ನಾನು, ಒಂದು ಗೋಲ್ಡನ್ ಕಲರು, ಅದು ನಿಮಗೆ ಪಿಂಕು ಯಾವ್ಯಾವ ಥರ ಕಾಣ್ತಾ ಇದೆ ಅಂದರೆ ನನ್ನ ಫೋನಲ್ಲಿ ಅದೇ ಥರ ಇದ್ದೇ ರಿಯಲ್ ಆಗಿರೋ ಕಲರು. ಇದು ಪರ್ಪಲ್ ಕಲರು. ಎರಡು ಕಲರ್ ಸೀರೆನ ತರಿಸಿದ್ದೀನಿ. ನಿಮ್ಗೆ ಯಾರಿಗೆ ಬೇಕಂತೀರಲ್ಲ ರೀಸ್ನೇಬಲ್ ರೇಟಲ್ಲಿ ಸಾವಿರ ರೂಪಾಯಿ ಇರೋ ಸೀರೆನ ಡಿಸ್ಕೌಂಟಲ್ಲಿ ಹಾಕಿ ನಿಮಗೆ ಎಂಟುನೂರ ಐವತ್ತೊಂಬತ್ತು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ರೀಸನೇಬಲ್ ರೇಟು, ಒಳ್ಳೆ ಕ್ವಾಲಿಟಿ ಸೀರೆ. ದಸರಾ ಹಬ್ಬ ಹಾಗೆ ದೀಪಾವಳಿ ಸಹ ಹತ್ತಿರ ಹತ್ತಿರ ಬಂತು, ಬೇಗ ಬುಕ್ ಮಾಡ್ಕೊಳ್ಳಿ. Thank you so much. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಬಾಯ್ ಬಾಯ್.